ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಬಗ್ಗೆ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಅದೇನಪ್ಪ ಅಂತಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೆಟ್ರಿಕ್ ನಂತರದ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸ್ತಾ ಇದ್ರಲ್ಲ, ಅವರಿಗೆ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಅದೇನಪ್ಪ ಅಂತಂದರೆ, ಅದಕ್ಕಿಂತ ಮುಂಚೆ ನಮ್ಮ ಟ್ರೂ ನ್ಯೂಸ್ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆ ಸುತ್ತೋಲೆನ ಇಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ವಿಷಯ ಬಂದ್ಬಿಟ್ಟು ಪಾಲಿಟೆಕ್ನಿಕ್ಗಳಲ್ಲಿ ಪ್ರವೇಶ ಪಡೆದಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಎಸ್ ಎಸ್ ಪಿ ಐ ಡಿಯನ್ನು ಡಿ ಟಿ ಒನ್ ಪೋರ್ಟಲ್ರಲ್ಲಿ ಸರಿಯಾಗಿ ಮ್ಯಾಪಿಂಗ್ ಮಾಡುವ ಬಗ್ಗೆ ಅಂತ ಹೇಳಿದ್ದಾರೆ. ಅಂದರೆ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಹಾಕುವಾಗ ನಿಮ್ಮ S S P I D ಹಾಕಿದ ನಂತರ ನಿಮ್ಮದು ಡೇಟಾ ಪಿ ಫೆಚ್ ಆಗಬೇಕು. ಅದು ಡೇಟಾ ಫೆಚ್ ಆಗ್ತಾ ಇಲ್ಲ ಅಂತಂದರೆ ಅದು ಮ್ಯಾಪಿಂಗ್ ಆಗಿಲ್ಲ ಅಂತ ಅರ್ಥ. ಇಲ್ಲಿ ನೋಡ್ಬೋದು. ಅದೇ ರೀತಿ ಇಲ್ಲಿ ವಿಷಯ ನೋಡ್ಬೋದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಜ್ಯದ ಎಲ್ಲ ಸರ್ಕಾರಿ ಅನುದಾನಿತ ಮತ್ತು ಅನುದಾನರಹಿತ ಖಾಸಗಿ ಪಾಲಿಟೆಕ್ನಿಕ್ಗಳಲ್ಲಿ ಪ್ರವೇಶ ಪಡೆದು ವ್ಯಾಸಂಗ ಮಾಡುತ್ತಿರುವ ಒಂದನೇ, ಎರಡನೇ ಮತ್ತು ಮೂರನೇ ವರ್ಷದ ಅರ್ಜಿ ವಿದ್ಯಾರ್ಥಿಗಳು ವಿವಿಧ ಯೋಜನೆಯಡಿ ವಿದ್ಯಾರ್ಥಿ ವೇತನ ಪಡೆಯಲು ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶಗಳಲ್ಲಿ ಅರ್ಜಿಯನ್ನು ಸಲ್ಲಿಸ ಸಲ್ಲಿಸಲು ಎಲ್ಲ ವಿದ್ಯಾರ್ಥಿಗಳ ಬೋನಿಫೈಡ್ ಡೇಟಾ ಅನ್ನು ಎಸ್ ಎಸ್ ಪಿ ಅವರು ಎ ಪಿ ಐ ಮೂಲಕ ಸಲ್ಲಿಸಬೇಕಾಗತಕ್ಕದ್ದು ಅಂತ ಹೇಳಿದ್ದಾರೆ ನೋಡಿ. ಅಂದರೆ ನಿಮ್ಮದು ಕಾಲೇಜ್ ಕಾಲೇಜ್ಗಳಲ್ಲಿ ಡೇಟಾ ಕರೆಕ್ಟಾಗಿ ಇನ್ನೂ ಎಸ್ ಎಸ್ ಪಿ ಐ ಡಿಗೆ ಲಿಂಕ್ ಆಗಿಲ್ಲ ಅಂತ ಹೇಳ್ತಾ ಇದ್ದರೆ, ಅದು ಅದರಂತೆ ವಿದ್ಯಾರ್ಥಿಗಳು ಬೋನಿಫೈಡ್ ಡೇಟಾವನ್ನು ಕಳುಹಿಸಿಕೊಡಲಾಗಿರುತ್ತದೆ. ಆದರೆ ಈ ಕಳಿಸಿರುವಂಥ ಡೇಟಾ ಅದು ಇಶ್ಯೂ ಆಗಿದೆ, ಸ್ವಲ್ಪ ಸರ್ವರ್ ಆಗಿರ್ಬೋದು, ಸ್ವಲ್ಪ ಹಿಂದೆ ಮುಂದಾಗಿದೆ. ಕಳಿಸಿಕೊಡಲಾಗಿರುವ ಕೆಲ ಬೋನಿಫೈಡ್ರಲ್ಲಿ ಕೋರ್ಸ್ ಇಯರ್ ಮತ್ತು ಆಫ್ ಸ್ಟಡಿ ತಪ್ಪಾಗಿ ನಮೂದಿಸಲಾಗಿರುತ್ತದೆ ಹಾಗೂ ಇದರಿಂದ ವಿದ್ಯಾರ್ಥಿಗಳು ವಿದ್ಯಾರ್ಥಿ ವೇತನ ಅರ್ಜಿ ಸಲ್ಲಿಸಲು ಸಾಧ್ಯವಾಗುತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಅದೇ ಇಲ್ಲಿ ನೋಡು, ನಿಮ್ಮ ಕೋರ್ಸ್ ಇಯರ್ ಆಗಿರ್ಬೋದು ಮತ್ತು ಸ್ಟಡಿ ಮತ್ತು ಯಾವ ಕೋರ್ಸು ಅಂತ, ಯಾ ಎಷ್ಟನೇ ಯಾವ ವರ್ಷದಲ್ಲಿ ನೀವು ಜ ಕಾಲೇಜ್ ಜಾಯ್ನ್ ಆಗಿದ್ದೀರಾ, ಅದು ಎಲ್ಲ ತಪ್ಪಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಸಂಸ್ಥೆ ಈಗಾಗಲೇ ಡಿ ಟಿ ಒನ್ ಪೋರ್ಟಲ್ರ ಎಸ್ ಎಸ್ ಪಿ ಕಾಲಮ್ರಲ್ಲಿ ವಿದ್ಯಾರ್ಥಿಗಳ ಎಸ್ ಎಸ್ ಪಿ ಐ ಡಿಯನ್ನು ಮ್ಯಾಪಿಂಗ್ ಕೋರ್ಸ್ ಇಯರ್ ಮಾಡು ಮಾಡಿರುವುದನ್ನು ಮತ್ತೊಮ್ಮೆ ಪರಿಶೀಲಿಸಿ ಸರಿಯಾಗಿ ನಮೂದಿಸಬೇಕೆಂದು ತಿಳಿಸುತ್ತಾ, ಹಾಗೂ ಯಾವ ವಿದ್ಯಾರ್ಥಿ ಎಸ್ ಎಸ್ ಪಿ ಐ ಡಿಯನ್ನು ಮ್ಯಾಪಿಂಗ್ ಮಾಡಿರುವುದಿಲ್ಲವೋ ಅವರ ಎಸ್ ಎಸ್ ಪಿ ಐ ಡಿಯನ್ನು ಕೋರ್ಸ್ ಅಥವಾ ಇಯರ್ ಅನ್ನು ಸರಿಯಾಗಿ ಮ್ಯಾಪಿಂಗ್ ಮಾಡಲು ತಿಳಿಸಲಾಗಿದೆ ಅಂತ ಹೇಳಿದ್ದಾರೆ. ಯಾರ್ದು ಇನ್ನೂ ಮ್ಯಾಪಿಂಗ್ ಆಗಿಲ್ಲ, ಮ್ಯಾಪಿಂಗ್ ಮಾಡಿಕೊಳ್ಬೇಕಾಗುತ್ತೆ. ಅದು ನೀವು ಮಾಡೋ ಮಾಡುವುದಲ್ಲ, ಅದು ನಿಮ್ಮ ಕಾಲೇಜಿನಲ್ಲಿ ತಿಳಿಸಬೇಕಾಗುತ್ತದೆ. ಎಸ್ ಎಸ್ ಪಿ ಐ ಡಿಯಲ್ಲಿ ನಿಮ್ಮದು ಡೇಟಾ ಫೆಚ್ ಆಗಲಿಲ್ಲ ಅಂತಂದರೆ ನಿಮ್ಮ ಕಾಲೇಜಿನಲ್ಲಿ ಹೋಗಿ ಬೇ ಭೇಟಿ ನೀಡಿ ಅಲ್ಲಿ ನಿಮ್ಮ ಈ ಥರ ಅದನ್ನ ಹೇಳಿದರೆ ಅವರು ಕರೆಕ್ಟಾಗಿ ಮ್ಯಾಪಿಂಗ್ ಮ್ಯಾಪಿಂಗ್ ಮಾಡಿಕೊಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.